ಹೆಚ್ಚಿನ ಚಿಕಿತ್ಸೆಗೆ ಕೋಲಾರ ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ದಾಖಲು ಮಾಡಲಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಘಟನೆ ಕುರಿತು ಘಟನಾ ಸ್ಥಳಕ್ಕೆ ಕೋಲಾರ ಎಸ್ಪಿ ನಾರಾಯಣ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಶ್ವಾನದಳ ಹಾಗೂ ಎಫ್ಎಸ್ಎಲ್ ತಂಡ ಭೇಟಿ ನೀಡಿ ಪರಿಶೀಲಿಸುತ್ತಿದ್ದಾರೆ. ಇನ್ನು ಘಟನೆ ಕುರಿತು ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಭೇಟಿ ನೀಡಿದ್ದು, ಆಪ್ತನನ್ನು ನೆನೆದು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಕಣ್ಣೀರು ಹಾಕಿದ್ದರು.
ಬರ್ತಾಯಿದ್ರಿ. ನಮಗೆ 8 ಜನ ಬ್ರೀಜಾ ಕಾರಲ್ಲಿ ನಾನು ಆಯ್ಪನು ಬರ್ತಾಯಿದ್ವಿ. ನಮ್ಮ ಹುಡುಗರು ಕಾರಲ್ಲಿ ಕೆಲಸ, ಕಾಡಲ್ಲಿ ಕೆಲಸ ಮಾಡ್ತಾಯಿದ್ರು. ನಾವು ಯಾವ ಕೆಲಸ ನೋಡ್ಕೊಂಡು ಹೇಳ್ಬಿಟ್ಟು ಬರ್ತಾಯಿದ್ರಿ. ಮುಂದೆ ಆಯ್ಪನೆ ಓಡಿಸ್ತಾ ಇದ್ದಿದ್ದು, ನಾನು ಹಿಂದೆ ಕೂತ್ಕೊಂಡಿದ್ದೆ. ಬಂದ್ವಿ, ಸೀದಾ ಬಿಲ್ಡಿಂಗ್ ಹತ್ರ ಇಳ್ಕೊಂಡ್ವಿ. ಬಿಲ್ಡಿಂಗ್ ಹತ್ರ ಇಳ್ಕೊಂಡು ಬಿಲ್ಡಿಂಗ್ ಎಲ್ಲ ರೌಂಡ್ ಮಾಡಿದ್ವಿ. ಏನೇನಿದೆ ಕೆಲಸಗಳೆಲ್ಲ ನೋಡಿದ್ವಿ. ನಾವು ನಿನ್ನೆ ಮೊನ್ನೆ ಈ ವಾರ ಎಲ್ಲ ಕೆಲಸ ಮಾಡಿದ್ವಿ ಕಾಡಲ್ಲಿ. ಇಟ್ಕೆಲ್ಲ ಶಿಫ್ಟ್ ಮಾಡ್ತಾಯಿದ್ದು, ನಮ್ಮ ಹುಡುಗರು ಕೆಲಸ ಮಾಡ್ತಾಯಿದ್ರು. ಇವತ್ತು ಅಲ್ಲೋಗಿ ಬರಬೇಕಾದ್ರೆ ಎಲ್ಲ ಕೆಲಸ ನೋಡಿ ತೋರಿಸಿದ್ರು, ಎಲ್ಲ ಇದ್ವಿ ಅಲ್ಲೇ. ನಮಗೆ ದುಡ್ಡು ಕೊಡಬೇಕಾಗಿತ್ತು, ನಾನು ಕೆಲಸ ಮಾಡಿದ್ದು ದುಡ್ಡು ಇಸ್ಕೊ ಬರೋಣ ಅಂತ ನಾನು ಕರ್ಕೊಂಡೋಗಿ ಬಂದು ಆಫೀಸ್ ಹತ್ರ ಬಂದು ಆಯ್ಪನ ಕರ್ಕೊಂಡೋದ್ನಿ. ಎಲ್ಲ ನಮ್ಮ ಹುಡುಗರು ಇದ್ದರು, ಪೂಜೆ ಮಾಡ್ತಾರೆ ಬಾರ ಬಂದ್ಬಿಡೋಣ ಅಂತ ಕೆಲಸ ನೋಡ್ಕೊಂಡು ಬರ್ತಾಯಿದ್ರು. ಬಂದು ಅಲ್ಲೆಲ್ಲ ಬಿಲ್ಡಿಂಗೆಲ್ಲ ರೌಂಡ್ ಹಾಕ್ಕೊಂಡು ಯಾವಾಗ ಚೇರ್ಗಳು ಮರದ ಕೆಳಗಡೆ ಚೇರ್ಗಳು ಹಾಕಿದ್ರು. ಚೇರ್ಗಳ ಮೇಲೆ ಕೂತ್ಕೊಂಡ್ವಿ. ಇರೋ ಟೀ ಕುಡ್ಬಿಟ್ಟು ಹೋಗೋಣ, ನಮ್ಮ ಕೃಷ್ಣನ ಇದ್ದಾನೆ ನಮ್ಮ ಇರೋ ಟೀ ಕುಡ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು. ಸರಿ ಬೇಡ, ನಾನು ಪೂಜೆ ಇದೆ ಹೋಗ್ತೀನಿ ಅಂತ ಕೂತ್ಕೊಂಡೇ ಇದ್ರಿ. ಕೂತ್ಕೊಂಡಿದ್ಬೇಕಾದ್ರೆ ಸೀದಾ ಗಾಡಿಯಲ್ಲಿ ಬಂದು, ಎರಡು ಗಾಡಿಯಲ್ಲಿ 6 ಜನ ಬಂದರು. ಬಂದು ಕೂತ್ಕೊಂಡ್ರು. ಕೂತ್ಕೊಂಡ ತಕ್ಷಣ ನಾವು ಟೀ ಕುಡ್ಕೊಂಡಿದ್ವಿ ಅಲ್ಲೇ, ನಾನು ನಮ್ಮ ಕೃಷ್ಣನು ಅಲ್ಲಿರೋ ಸೆಕ್ಯೂರಿಟಿ ಸೀನನ್ನು ನಲ್ಗೆ ಸೀನನ್ನು ಕೂತ್ಕೊಂಡಿದ್ರು. ಇವ್ರು ಯಾರೋ ಬಂದ್ರಲ್ಲ 6 ಜನ ಚೇರ್ಗಳು ಬೇಗ ಕೊಡೋಣ, ಇನ್ಯಾರೋ ಮಾತಾಡೋಕೆ ಬಂದಿದ್ದಾರೆ ಅಂತ ನಾವು ಯಾವಾಗಲೂ ಯಾರಾದ್ರು ಬಂದು ಎದ್ದೇಳ್ತಾ ಇದ್ರಿ. ಎದ್ದು ಚೇರ್ಲಿ ಕೊಡೋಣ ಅಂತ ಚೇರ್ಲಿ ಕೊಟ್ರಿ. ಚೇರ್ಲಿ ಕೊಡೋ ತಕ್ಷಣ ಅಂಕಲ್ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರು ಯಾರೋ ಮುಂದ್ಗಡೆ ಏನು ಮುಂದ್ಗಡೆ ಬಂದು ಹಿಂಗೆ ಶೇಕ್ ಹ್ಯಾಂಡ್ ಕೊಟ್ಟ. ಶೇಕ್ ಹ್ಯಾಂಡ್ ಕೊಡೋಷ್ಟೊತ್ತು ಹಿಂದ್ಗಡೆ ಅದ್ಯಾವುದೋ ಪ್ರೆಷರ್ ಇತ್ತು, ಅದೇ ಪ್ರೆಷರ್ ಹೊಡೆದ. ಆ ಪ್ರೆಷರ್ ಹೊಡೆದಿದ್ದಷ್ಟೇ ನಾನು ನೋಡಿದ್ದು. ಇಬ್ಬರನ್ನ ಅವ್ರನ್ನ ಅಟ್ಯಾಕ್ ಮಾಡಿದ್ರು, ಇನ್ನಿಬ್ಬರು ನಮ್ಮನ್ನು ಲಾಂಗಲ್ಲಿ ಹಾಕೋಕ್ಕೆ ಓಡಿ ಬಂದರು. ಲಾಂಗ್ ಹಿಂಗೆ ಇಸಿದ ತಕ್ಷಣ ನಾನೇನು ಮಾಡಿದೆ, ನಾನು ಆ ಅಪ್ಪನಿಗೆ ಒಂದು 10 ಅಡಿ ಡಿಸ್ಟೆನ್ಸಲ್ಲಿದ್ದೆ. 10 ಅಡಿ ಡಿಸ್ಟೆನ್ಸಲ್ಲಿ ಹಿಂಗೆ ಹಾಕ್ದ. ನಾನು ಹಿಂಗೆ ಸೈಡ್ ಹಿಂಗೆ ಬಂದೆ. ಅದು ಹಿಂಗೆ ಹಾಕಿದಾಗ ಕಾಂಪೌಂಡ್ ಅಷ್ಟು ದೂರ ಐತಲ್ಲ, ಹಿಂಗೆ ಹಾಕಿದ ತಕ್ಷಣ ಅದು ಬಿಸಿರೋ ಸ್ಪೀಡಲ್ಲಿ ಲಾಂಗ್ ದೂರ ಹೋಯ್ತು. ಮತ್ತು ಅವನು ಅದು ಎತ್ಕೊಂಡು ಅಟ್ಯಾಕ್ ಮಾಡಬೇಕಾದ್ರೆ ನಾನು ನಮ್ಮ ಕೃಷ್ಣನ ಬಿಲ್ಡಿಂಗ್ ಮೇಲೆ ಹೊಟ್ಟೋದ. ಆ ಬಿಲ್ಡಿಂಗ್ ಮೇಲೆ ಅಂದರೆ ನಾನು ಅಮರಮ್ಮ ಕೂವೆ ಅಂತ ಇದ್ದರೆ ನಾನು ಈ ಸಂದಲ್ಲಿ ದುಡ್ಬಿಟ್ಟು KNS it factory ಇತ್ತು. KNS it factory ಆ ಸಂದಲ್ಲಿ ಹೋಗ್ಬೇಕಾದ್ರೆ ನನ್ನ ಫೋನ್ ಎಲ್ಲ ಅಲ್ಲೇ ಬಿದ್ದೋಗಿದೆ. ಚಪ್ಪಲಿ ಗಿಪ್ಲಿ ಎಲ್ಲ ಬಿಟ್ಬಿಟ್ಟು ಓಡ್ದೆ. ಕಾಂಪೌಂಡ್ ಹತ್ತಿದ್ನೆ, ಅವ್ನು ಹಿಂದ್ಗಡೆ ಲಾಂಗ್ ಬಿಸಾಕಿದ್ನಲ್ಲ, ಹತ್ಕೊಂಬಂದು ಹಾಕ್ದ. ಹಾಕೋಷ್ಟೊತ್ತಿಗೆ ಅದು ಕಾಂಪೌಂಡ್ ಜಂಪ್ ಮಾಡಿದ್ನಲ್ಲ, ಅವ್ನಿಗೆ ಬಿಸಿರ್ಬೇಕಾದ್ರೆ ಸೀದಾ ಬಂದು ಕಾಂಪೌಂಡ್ ಬಿತ್ತು. ಮತ್ತು ನಾನು ಅಲ್ಲೋಗಿ ಇಬ್ಬರು ಅಟ್ಯಾಕ್ ಮಾಡ್ಕೊಂಡು KNS ಗುಡಿ ಒಳಗಡೆ ಬಂದರು. KNS ಗುಡಿ ಒಳಗಡೆ ಬಂದು ನಾರಾಯಣಸ್ವಾಮಿ ಗುಡಿ ಲಾಯರ್ ನಾರಾಯಣಸ್ವಾಮಿ ಗುಡಿ ಒಳಗಡೆ ಬಂದೆ. ಈ ಇಟ್ಟಿಗೆ ಜೋಡಿಸಿದಾರಲ್ಲ, ಅದ್ರ ಮೇಲೆ ಹೋಗಿ ನಾನು ಮಲ್ಕೊಬಿಟ್ಟೆ. ಅವರಿಬ್ಬರಿಗೆ ಕಾಣಿಸ್ಲಿಲ್ಲ ನಾನು ಎಲ್ಲಿದ್ದೀನಿ ಅಂತ. ಆಮ್ಯಾಗ ಏನು ಮಾಡ್ದೆ, ಅವರು 10 ನಿಮಿಷ ಹುಡುಕಿದ್ರು. ಆ ಇಟ್ಟಿಗೆ ಈ ಸ್ಟೆಪ್ ಜೋಡಿಸಿರೋದ್ರಲ್ಲಿ ನಾನು ಹಿಂಗೆ ಹಿಂಗೆ ಅಡ್ಡ ಮಲ್ಕೊಂಡೆ. ಯಾಕಂದರೆ ಈ ಲೈನ್ ನೋಡಿದ್ರು ನಾನು ಕಾಣಿಸ್ಬಾರ್ದು, ಅಟ್ಯಾಕ್ ಮಾಡ್ಕೊಂಡು ಬಂದಿದ್ದಾರೆ, ಇನ್ನು ನನ್ನ ಪ್ರಾಣ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹಿಂಗೆ ಮೇಲೆ ಟಾಪಲ್ಲಿ ಇದ್ಬಿಟ್ಟು ಹಿಂಗೆ ಮಲ್ಕೊಂಡೆ. ಹಿಂಗೆ ಮಲ್ಕೊಂಡು KNS ಗುಡಿ ಯಾರೂ ಇರಲಿಲ್ಲ, ಟಿಪ್ಪರಲ್ಲಿ ಮಣ್ಣು ಹೊಡಿತಾ ಇದ್ರು. ಆಮೇಲೆ ಅವರು ಯಾರೋ ಫೋನ್ ಮಾಡಿ ಕರ್ಸ್ಕೊಂಡು ಟೂ ವೀಲರಲ್ಲಿ ಹತ್ತು ಹೊಟ್ಟೋದ್ರು. White colour Pulsar new model ಹೋದ್ರು. ಅಲ್ಲಿ ಬಂದಿದ್ದು ಅದೇ ಪಲ್ಸರ್, ಕರ್ಸ್ಕೊಂಡು ಹೊಟ್ಟೋದ್ರು. ಕರ್ಸ್ಕೊಂಡು ಅವ್ರು ಹಿಂಗೆ ಹೋಗ್ಬೇಕಾದ್ರೆ ಮತ್ತೆ ನಾನು ಅಲ್ಲಿ ಲಾಯರು ಇದ್ದು ನಂದ ಕಿಶೋರ್ ನನ್ನ ಟಿಪ್ಪರ್ ಮಣ್ಣು ಹೊಡಿತಾ ಇದ್ರು. ಅಲ್ಲಿದ್ದ ಅಣ್ಣ ನಾನು ಹಿಂಗೆ ಯಾರಾದ್ರು ಬಂದು ಇಲ್ಲಿದ್ದೀನಿ ಅಂತ ಹೇಳ್ಬೇಡ, ಅಟ್ಯಾಕ್ ಮಾಡೋಕೆ ಬಂದು ಈ ಥರ ಆಗೋಗಿದೆ ಅಂತ ಅವ್ರಿಗೆ ಹೇಳ್ಬಿಟ್ಟು ನಾನು ಸೀದಾ ಕಾಣ್ಯಾಗ ಪರ್ಪಲ್ ಕೃಷ್ಣನ್ ಒಂದು ಸೆಡ್ ಇದೆ, ಅಲ್ಲೋಗಿ ಕುತ್ಕೊಬಿಟ್ಟೆ. ನಾನು ಜಂಪ್ ಮಾಡಬೇಕಾದ್ರೆ ನನಗೆ ನೋಡಿ ಇದು ಈ ಕಾಲಿದೆಯಲ್ಲ, ಈ ಮೂಲೆ ಹೋಗಿ ಇದಕ್ಕೆ ಬಿತ್ತು. ಜಂಪ್ ಮಾಡಬೇಕಾದ್ರೆ ಒಂದೇ ಆ ಟೈಮ್ಗೆ ಜಂಪ್ ಮಾಡಿ ಆಚೆ ಹೊಟ್ಟೋದು. ಆಮೇಲೆ ಟೋಟಲ್ ಬಂದುಬಿಟ್ಟು 8 ಜನ, 6 ಜನ ಅಟ್ಯಾಕ್ ಮಾಡೋಕ್ಕೆ ಬಂದರು, ಇಬ್ಬರು ರೋಡಲ್ಲಿ ಕ್ರಾಚ್ ಮಾಡಿದ್ರು. ಅವ್ರೆ
ಏನೋ ಮುಖಕ್ಕೆ ಏನಾದ್ರು ಹಾಕೊಂಬಂದಿದ್ರೆ ಹಂಗೆ ಡೈರೆಕ್ಟಾಗಿ ಬಂದಿದ್ರು?
ಏನು ಮುಖಕ್ಕೆ ಹಾಕೋ ಬಂದಿಲ್ಲ, ಡೈರೆಕ್ಟಾಗೆ ಬಂದರು. ಆ ಲಾಂಗ್ಗಳು ಮಾತ್ರ.
ಮೊದಲು ಯಾವತ್ತಾದರೂ ನೋಡಿದ್ದೀರಾ ನೀವು ಅವ್ರನ್ನ?
ಹಾಂ, ಅವರೆಲ್ಲ ನಮ್ಮ ಏರಿಯಾದಲ್ಲೇ ಓಡಾಡ್ತಾ ಇದ್ದಿದ್ದು.
ಮೊದಲು ಯಾವತ್ತಾದರೂ ನೋಡಿದ್ದೀರಾ?
White Pulsar, silver colour Scooty, ಇವರೆಲ್ಲ ನಮ್ಮ ಏರಿಯಾದಲ್ಲಿ ಯಾವಾಗ ಓಡಾಡ್ತಾ ಇದ್ರು.
ಟೌನವರನ್ನ ಬೇರೆ ಬೇರೆ ಕಡೆ?
ಅವ್ರ ಒಂದು ನಮ್ಮನ್ನು ಅಟ್ಯಾಕ್ ಮಾಡಿರೋ 6 ಜನ ಟೌನವರಲ್ಲ, ನಮ್ಮನ್ನು ಫಾಲೋ ಮಾಡಿದವರು, ಅಟ್ಯಾಕ್ ಮಾಡೋಕ್ಕೆ ಬಂದು ಗಾಡಿಗಳು ಎತ್ಕೊ ಬಂದಿರೋರು ಅವ್ರು ಮಾತ್ರ ನಮ್ಮ ಲೋಕಲಲ್ಲಿ ಓಡಾಡಿರೋ ಗಾಡಿಗಳೆಲ್ಲ.
ಯಾರು ಗುರು ಸಿಗ್ತಾರಾ ನಿಮಗೆ?
ಪೇಸ್ಗೆ ಡೈರೆಕ್ಟ್ ಕರ್ಕೊಬಂದು ಗುರ್ತು ಸಿಗ್ತಾರೆ.
ಮೊದಲು ಯಾವತ್ತಾದರೂ ಅಣ್ಣನ ಮಾತಾಡೋಕೆ ಬಂದಿದ್ರ ಅಲ್ಲಿ ಶ್ರೀನಿವಾಸ?
ಸರ್, 1000 ಜನ ಮೇಲೆ ಡೈಲಿ ಅಲ್ಲ ಬಿಲ್ಡಿಂಗ್ ಹತ್ರ ಇದೆ. ಬೆಳಗ್ಗಿನ ಸಾಯಂಕಾಲವರೆಗೂ ಒಂದು 100 ಜನ ಆದರೂ ಬರೋರು ನಮಗೆ. ವರ್ಕರ್ಸ್ ಪ್ರತಿಯೊಬ್ಬರು ರಾಜಕೀಯ ವ್ಯಕ್ತಿಗಳೆಲ್ಲ ಬರೋರು. ನಾವು ಯಾವಾಗ ಬರೋರು, ಯಾಕಂದರೆ ನಾನು 24 ಅವರ್ಸ್ ಆತನ ಕೆಲಸಗಳೆಲ್ಲ ನಾವೇ ಮಾಡ್ತಾ ಇರೋದು. ಎಲ್ಲಿ ಹೋಗ್ತಾ ಇದ್ದೆ ಆಯ್ಪನ ಇವತ್ತು ಆಫೀಸ್ ಹತ್ರ ಬಂದು ಪೂಜೆ ಮಾಡ್ತಾಯಿದ್ರೆ ಕಾರಲ್ಲಿ ಬಂದು ಕಾರಲ್ಲಿ ಕೂರಿಸ್ಕೊಂಡು ಹೋದ್ ನಾವು. ಯಾಕಂದ್ರೆ ನಾವು ಕೆಲಸ ಮಾಡಿದ್ವಲ್ಲ.
ಎಲ್ಲ ಹೇಗೆ ಹಲ್ಲೆ ಮಾಡೋಕ್ಕೆ ಬಂದವರೆಲ್ಲ ಹೇಗಿದ್ದರು?
ಎಲ್ಲ ಹುಡುಗರೇ ಸರ್, 18 to 25 below ಎಲ್ಲ. 25 ಎಬೋ ಯಾರೂ ಇಲ್ಲ.
ಒಬ್ಬನು ಸ್ವಲ್ಪ ದಪ್ಪಕ್ಕಿದ್ದ ಅಂತ ಹೇಳಿ ಇದು ಒಬ್ಬ ಹುಡುಗ ಇದ್ದಾನೆ ಕೆಂಪಿಗೆ. ಆ ಹುಡುಗ ಕೈಲಿ ಓಡೋಕ್ಕಾಗಿಲ್ಲ. ನಾನು ಅಟ್ಯಾಕ್ ಮಾಡಕ್ಕೆ ಬಂದಿದ್ದೆ ನೋಡಿ, ಆ ಹುಡುಗ ಮಾತ್ರ ದಪ್ಪಕ್ಕಿದ್ದ. ಅವನ ಕೈಲಿ ಓಡೋಕ್ಕಾಗಿಲ್ಲ. ಹಂಗೆ ಓಡ್ದ, ಎರಡು ಸರಿ ಅಟ್ಯಾಕ್ ಮಾಡ್ದೆ ನನ್ನ ಮೇಲೆ. ನಾವು ತಪ್ಸಿದ್ವಿ. ಸೀನನ್ ಅಲ್ಲೇ ಇದ್ದರು. ಅವ್ರಿಗೆ ಅದೇ ಇದು ಪ್ರೆಷರ್ ಇತ್ತಲ್ಲ, ಈ ಮತ್ತಲ್ಲಿ ಏನು ಮಾಡೋಕ್ಕೆ ಇಲ್ಲ. ಬಟ್ ಆ್ಯಕ್ಚುಲಿ ಅದು ಏಟಿಗ್ಲ ಎರಡೇಟ್ ಬಿದ್ದಂಗೆ ನಮಗೆ ಬಿಸಿದ್ರಲ್ಲ, ನಾವು ತಪ್ಸಿದ್ವಿ. ಮತ್ತೆ ಏನಾಯ್ತು ಏನೋ ನಮಗೆ ಗೊತ್ತಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಅಮರ್ ಸರ್, ಅಮರ್ನಾಥ್.